ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಕಬ್ಬಿನ ಬೆಳೆ ಹೋರಾಟಗಾರರ ಹೋರಾಟ ಚಾಲೂ ಆಗಿ 8 ದಿನ ಆಯಿತು. 8ನೇ ದಿನ ಆದ್ರೂ ಸಹಿತ ಇವತ್ತು ಯಾರೋ ಮತ್ತೆ HK Patil ಯಾರೋ ಬರ್ತೋತ ಹೇಳ್ತಾರೆ. ಇವತ್ತು ಬರ್ಲಿಕ್ಕತ್ತಂದ್ರ ನಾಳೆ NH 4 highway ರಾಷ್ಟ್ರೀಯ ಹೆದ್ದಾರಿನ ಬಂದ್ ಮಾಡಕ್ಕೆ ಈಗಾಗಲೇ 500 ಹುಡುಗರ ಟೂಲಿಗೆ 4 ಗೇಟ್ ತಕ್ಕ ತಯಾರಿ ನಡೆಸಿದಾರ. ತಯಾರಿ ಯಾಕೆ ನಡೆಸಿದಾರಪ್ಪ ಅಂತಂದ್ರ ನಮಗೂ ಒಳ್ಳೇದಲ್ಲ, ನಿಮಗೂ ಒಳ್ಳೇದಲ್ಲ. ಹೇಳ್ತೀನಿ ಕೇಳಿ, ಲಕ್ಷ್ಮಣ ಸವದಿ ಅವರೇ, ಕತ್ತಿ ಅವರೇ, ಕೋರೆ ಅವರೇ, ಜಾರಕಿಹೊಳಿ ಅವರೇ, ಅನ್ನ ತಿನ್ನಕ್ಕೆ ಲಾಯ್ಕ್ ಇದ್ರಿ ಅಂತಂದ್ರ ಇನ್ನತನ ಎಟ್ಟು ಕಾಡಿದ ಕಾಡಿದ ಅದ್ರ ಶ್ರಾಪ ಅಂತ ನಿಮ್ಗೆ ತತ್ತದ. ಹಿಂದಿನ ದಿನ ಫೈನಲ್ ಮಾಡಿ ನಮ್ಮ ಮಂದಿನ ತೆಗೆದ ಬಿಟ್ಟ ನ್ಯಾಷನಲ್ ಹೈವೇಗೆ ಹಚ್ಕೊಂಡು ಹೋಗೋಂಥ ಕೆಲಸ ಮಾಡಬೇಡ್ರಿ. ಯಾಕಪ್ಪ ಅಂತಂದ್ರ ಮನ್ಯಾಗ ಕೂತ್ಕೊಂಡು ಬೇಕಾದಂಗೆ ಸ್ಟೇಟ್ಮೆಂಟ್ ಕೊಡ್ತೀರಿ. ಫ್ಯಾಕ್ಟ್ರಿ ಮಾಲಕರ ಕಬ್ಬಿನ ಪಾಲಿಗೆ ಸತ್ತಾರ ಅನ್ನೋ ಹಂಗಾಗಿ ಯಾವ ಫ್ಯಾಕ್ಟ್ರಿ ಮಾಲಕರು ಎರಡು ಮಂದಿ ನಮ್ಮ ಬೆಳಗಾವಿ ಮಂತ್ರಿ, ಉಸ್ತುವಾರಿ ಮಂತ್ರಿಗಳು ಇನ್ನೂವರೆಗೆ ಗಮನ ಹರಿಸಿಲ್ಲ. ಮತ್ತೆ ಮಾಡ್ತೀರಿ, ದಾರಿ ತಪ್ಪಿಸುವಂತ ಕೆಲಸನ ಮಾಡ್ತಿರ್ತೀರಿ, ದಾರಿ ತಪ್ಪಿಸುವಂತ ಕೆಲಸನ ಮಾಡ್ತಿರ್ತೀರಿ. ಮನ್ಯಾಗ ಕೂತ್ ಹೇಳ್ತೀರಿ ಕಬ್ಬು ರಿಕವರಿ ಮಹಾರಾಷ್ಟ್ರ ಹೆಚ್ಚು ಬರ್ತೈತಿ, ಅವ್ರು 12 ತಿಂಗಳು ಬೈತಾರು, ಇಲ್ಲಿ 8 ತಿಂಗಳೇ ಬೈತಾರು, ರಿಕವರಿ ಕವರ್ ಬರ್ತೈತೆ. ರಮೇಶ್ ಜಾರಕಿಹೊಳಿ ಹೇಳ್ತಾನ. ಇದ ಕಬ್ಬು ಹೋದ ಮಹಾರಾಷ್ಟ್ರದವ್ರು 3,500 ಕೊಡ್ತಾರ, ದೂರ ಹಾದಿ ಹೋದ ಅವ್ರಿಗೆ ಹೆಂಗ ಪರಿಸ್ಥಿತಿ? ನೀ ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೂ ಹುಚ್ಚರಗತೆ ಸ್ಟೇಟ್ಮೆಂಟ್ ಕೊಡ್ಬೇಡ. ಜಾರಕಿಹೊಳಿ ಇನ್ಕತಕ ನಿನಗೆ ಅನ್ಸ್ತರು, ನೀನ್ ಯಾವ ಅನ್ಸಂಗಿಲ್ಲ. ಇನ್ಕತಕ ಹೋಟ್ ಕೇಳಕ್ ಬಂದ್ರ ಮಾಲಿ ಕುರ್ಚಿ ಹಾಕ್ತಾರ. ಈಗಿನ ಹೋಟ್ ಕೇಳಕ್ ಬಂದ್ರ ಮೇಟಿನ ಸರ್ಗಳು ರೆಡಿ ಮಾಡ್ಬೇಕಾಕೈತಿ ಒಂದು ತಿಂಗಳ ಗಂಟ್ಲೆ. ಎಲ್ಲಿ ಬರ್ತಿರ್ಲಿಲ್ಲ ಅವಾಗ ಹಾದಿ ಗೇರಾವ್ ಹಾಕ್ತಿವ. ಯಾಕಂತಂದ್ರ ಇಲ್ಲಿ ನಮ್ಮ ಜನ ಎಲ್ಲ, ಬೆಳಗಾವಿ ಜನ ಎಲ್ಲ ಏನ್ ಮಾಡಿದಾರಪ್ಪ ಅಂತಂದ್ರ ಪಕ್ಷ ಭೇದವನ್ನ ಮರ್ತಾರ. ನಿಮಗೆಲ್ಲ ಹೆಣ ಚಂದ ಮಾಡ್ಯಾರ. ಅವ್ರ ಪಾಲ್ದಿಗೆ ಸತ್ತಾರ ತಿಳ್ಕೊಂಡನ ಈ ಹೋರಾಟ ಕೇಳಿದಾರು. ನೀನ್ ಗುರುಜಿ ಆದ್ರು ಹೇಳ್ಯಾರ. ನೀನ್ ಗುರೂಜಿ ಆದ್ರೆ ಏನ್ ಹೇಳ್ಯಾರಪ್ಪ ಅಂತಂದ್ರ, ಒಬ್ಬ ಯಾವ ಹಿಂದಕ್ಕೆ ಕೂತು ಬೆದರಿಕೆ ಕೆರೆ ಕೊಡ್ತಾ ಅಂತ ಅವ್ರ ಸುದ್ದಿ ಬಂದಿತ್ತು. ಏ ಮಗನ, ನಾ ಮಠಾಧೀಶ, ನಾ ಏನ್ ಹೊಲದ ಮ್ಯಾಗ ಆಸೆ ಇಲ್ಲ, ಮನಿ ಮ್ಯಾಗ ಆಸೆ ಇಲ್ಲ, ಹೆಂಡ್ರಿಲ್ಲ, ಮಕ್ಕಳಿಲ್ಲ, ನಾನು ಏನ್ ಮಾಡ್ಕೋತಿ ಮಾಡ್ಕೋರೋ ಮಗನ ಅಂತ ಹೇಳ್ಯಾರ. ಅಷ್ಟು ಅಲ್ದ ನೀ ಸತ್ರ ಹೋಗ್ಯಾಕ ರೈತರ ಅನ್ನಬೇಕು, ನೀನು ಮೈ ಮ್ಯಾಗ ಅರಿವಿ ಮುಚ್ಚಾಕ ರೈತರ ಅರಿವೇ ಬೇಕು, ನೀನ್ ಫ್ಯಾಕ್ಟ್ರಿ ನೀಡ್ಬೇಕಂದ್ರೆ ರೈತರ ಅರಿವೇ ಬೇಕು. ಸಕ್ರಿ ಮಂತ್ರಿ ಸತ್ತಾನು, ಈ ಕರ್ನಾಟಕದ ಉಪಮುಖ್ಯಮಂತ್ರಿ ಸತ್ತಾನ ಅಂತೆಲ್ಲ ನಿಮ್ಮ ಹೆಸರ ಮ್ಯಾಗ ಕೈಗೆ ಎಣ್ಣೆ ಹಚ್ಚಿ ಹೊಯ್ಕೋದಾಗೈತಿ. ದಯವಿಟ್ಟು ಇಂದಾದ್ರೂ ಸಹಿತ ಈಗ ನೋಡ್ರಿ, ಸುಮಾರು ಹಳ್ಳ್ಯಾಗನ ಎಲ್ಲ ಇರ್ತಂದ್ರಿ. ಇಲ್ಲಿ ಕಡಕಬಾವಿ ಒಳಗೆ ಚಾಲೂ ಐತಿ, ಸವಸುದ್ದಿ ಒಳಗೆ ಚಾಲೂ ಐತಿ. ಪ್ರತಿಯೊಂದು ರೈತಗ ತೊಂದ್ರೆ ಇಲ್ಲ. ನಾವಿಟ್ಟು ತ್ರಾಸ ಮಾಡ್ಕೊಂಡಂಗ ಮಾಡ್ಕೊಂಡಂಗ ನಿಮ್ಮ ಮನೆಗೆ ಬೆಂಕಿ ಬೀಳದಂತೆ ಗಚ್ಚೆ. ದಿಲ್ಲಿ ಮಾದರಿ ಒಳಗ, ನೇಪಾಳ ಮಾದರಿ ಒಳಗ ಯಾವ ರೀತಿ ಮಂತ್ರಿಗಳ ಮನೆಗೆ, ಫ್ಯಾಕ್ಟ್ರಿ ಮಾಲಕರ ಮನೆಗೆ ಹೋಗಿ ಬಡಿತಾರಲ್ಲ, ಇನ್ನು ಬಡಿಗೆ ತಗೊಂಡು ಹೋಗುವಂತ ಕೆಲಸ ಅಷ್ಟೇ ಉಳ್ದೈತಿ.
ಇಟ್ಟೊತ್ತಿಗೆ ಹಾಕಿತ್ತು ನಮ್ಮ ರಾಜ್ಯಾಧ್ಯಕ್ಷರ ಒಂದು ರೈತ ಸಂಘದ ಸಿದ್ಧಾಂತವನ್ನು ಒಟ್ಟ ತಪ್ಪಂಗಿಲ್ಲ. ಎಲ್ಲೂ ದನಿಗೆ ಮಾಡಬೇಡ್ರಪ್ಪ, ಎಲ್ಲೂ ಹಾದಿ ಬಂದ್ ಮಾಡ್ರಿ, ಗುರ್ಲಾಪುರ ಕ್ರಾಸ್ ಕಟ್ಟ ಮಾಡು ಹೇಳ್ಕೋತ ಹೇಳ್ಕೋತ ನಾ ಉಳ್ದೈತಿ.
ಹಲೋ. ಹಾಂ,
ಅಷ್ಟಾರು ಜಮಖಂಡ್ಯಾಗ ಒಂದು ಫ್ಯಾಕ್ಟ್ರಿ ಒಳಗೆ ಹೋಗಿ ಬಡಿಗೆ ತೊಗೊಂಡ್ಬಿಡ್ದಾರ ಮಾಧ್ಯಮದಾಗ ನಾವು ನೋಡತ್ತದೀವು.
ಯಾವನ ಬರೋಬ ನಾಳೆ ಗುಡಿ ಕೊಡಾಕ ಬೇಕಾಗ್ಯದ.
ಸತೀಶ್ ಜಾರಕಿಹೊಳಿ ನೀ 100 ಮಂದಿನ ಗುಂಡಾಗಳನ್ನ 100 ಮಂದಿನ PAಗಳನ್ನ ಇಟ್ಕೊಂಡ್ರೆ ನಿನ್ನ ಮನೆಯನ್ನು ದ್ವಾಡದಲ್ಲ ನಮಗ.
ಇಲ್ಲೇ ಅದಾನ ಈಗ ಬೀರಪ್ಪನ ಗುಡಿಗೆ. ರೋಡ ಬಂದ್ ಮಾಡಿದ್ವಿ ಇಲ್ಲಿ ಎಲ್ಲ ಗಾಡಿ ಬಂದ್ ಮಾಡ್ಕೊಂಡು ಹೋಗಿದ್ವಿ.
2, 3, 4 ಲಕ್ಷ ಜನ ಬಂದ್ರಂದ್ರೆ ಗೋಕಾಕ ಹಳ್ಳಿ ನಿನ್ನ ಮನಿ ನಡ್ಕೋತನ ಬರ್ತಾರೋ, ನಿನ್ನ ನಡ್ಕೋತ ಅವ್ರಿಗೆ ತರ್ತಾರ.
ಹಾ, ಈಗ ಗಾಡಿ ತೊಳಕೆಲ್ಲ ಸೊಟ್ಟ ಹೋಗುದಿಲ್ಲ ಈಗ. ಈಗ ಅದನ್ನ ಟ್ರೀಟ್ಮೆಂಟ್ ಕೊಡ್ತಾರೆ. TV9ನವ್ರು ಬಂದಾರ.
ಆದ್ರೂ ಏನ್ ಮಾಡತ್ತಾರಿ, ಹಿಂದ್ ಕೂತ ಮಾತು ನಿನ್ನೆ ರಾಜಕೀಯ ಕುತಂತ್ರದಿಂದ ನ್ಯೂಸ್ ಫಸ್ಟ್ ಐತೆ ಅಂತ ಒಬ್ಬನ ಚಲನದನ್ನು ಇಟ್ಕೊಂಡ ನಮ್ಮ ಹೋರಾಟಗಾರ ಚುನಾಪ ಪೂಜಾರಿ ಮೊನ್ನೆ ಒಂದು ಹೇಳಿಕೆ ಕೊಟ್ಟಿದ್ರ, ನಾಳೆ ಅಧಿವೇಶನಕ್ಕೆ ಹೆಗಲ ಮ್ಯಾಗಿನ ಬಂದೂಕ್ ಹಾಕೊಂಡ ಬರ್ತೇವೆ ಅಂತೇಳಿ.
ಈಗ ನಮ್ಮ ನಮ್ಮ ಅಧ್ಯಕ್ಷ ಮಾತಾಡೋದಲ್ಲ ಇಲ್ಲಿ. ಈಗ TV9ನವ್ರು ಬಂದಾರ, ಅಲ್ಲೇ ಬಂದಾರ.
ಯಾಕಪ್ಪ ಅಂದ್ರೆ ನಮ್ಮ ರೈತ ಸಂಘದಾಗ ನಮ್ಮ ರೈತರಲ್ಲಿ ಬಂದೂಕ್ ಇದಾವ ಒಂದಪ್ಪ ಅಂತ ಹೇಳ್ಕೊತ ಬಂದೈತಿ. ಯಾರು ನಂಜುಂಡಸ್ವಾಮಿ ಇದ್ದಾಗ ಆದ್ರೂ ಸಹಿತ ಇದಕ್ಕೆ ಬಂದೂಕ್ ಅಂದಾರು. ಅವ್ರಿಗೆ ಎಟ್ಟ ಅವ್ರ ಕೈ ಹೋರಾಟಗಾರಲ್ಲ ಅವ್ರೆಲ್ಲಾರು ಇದಕ್ಕೆ ಬಂದೂಕ್ ಅಂದಾರ. ನ್ಯೂಸ್ ಫಸ್ಟ್ ಹೇಳ್ತಾನು ಚುನಾಪ ಪೂಜಾರಿ ಪ್ರಸನ್ನಾಕರಿ ಹೇಳಿಕೆ ಕೊಟ್ಟಾನು, ಅದು ನಾಳೆ ಪರಿಣಾಮ ಬೀರ್ತಾರೆ ಹೆಂಗ ಹೆಗಲ ಮ್ಯಾಗ ಬಂದೂಕ್ ಹಾಕೊಂಬರ್ರಿ ಅಂದಾರು. ಗೋಷ್ಠಿ ಮಕ್ಕಳೇ ಅರ್ಥ ಮಾಡ್ಕೊಂಡು ವಿಚಾರ ಮಾಡ್ತಾರೆ. ನಮ್ಮ ರೈತರಲ್ಲಿ ಮತ್ತೊಂದು ಸಂಖ್ಯೆ ಕಾವ್ ಹಾಕಕ್ ಹಾಕಿಲ್ಲ. ಆ ಬಂದೂಕನ್ನ ಹಂಗ ಕೊಡ್ತಾರೋ ತಾಯ್ಗಂಡ್ರೆ. ಅದಕ್ಕೆ ಲೈಸೆನ್ಸ್ ಬೇಕು, ಕೊಂಡು ತರಾಕ ಬೇಕು, ಹಾರ್ಸಾಕ್ ಕಿಲಿಯಾಕ ಹೋಗಾಕ ಬೇಕ. ಇನ್ನು ಪ್ರತಿಯೊಬ್ಬರ ಮನ್ಯಾಗ ಬಂದೂಕ್ ಅದಾವು, ನಿಮ್ಮ ರಾಜಕಾರಣಿಗಳ ಮನ್ಯಾಗ ಅದಾವ, ನಿಮ್ಮ ಕೈಯನ್ PAಗಳ ಕೈ ಕಂಟ್ರಿ ಪಿಲ್ಸಲ್ದಾವ. ನಮ್ಮ ಹೋರಾಟಗಾರ ಮೇಲೆ ಕೇಸ್ ಹಾಕಿ ಒಳಗಾಕ್ಸೋ ಸಂಬಂಧ ನೀವು ರಾತ್ರಿ ಮುಸುಕ್ ಹಾಕೊಂಬಂದ್ ಗುಂಡು ಹಾರಿಸಿದ್ರೆ ಯಾರ ಹೆಸರು ಹೇಳ್ಕೋಬೇಕ? ಚಾನಲ್ದವ್ರ ನಿಮಗೆ ತಿಳಿದ್ರ ಸುದ್ದಿ ಮಾಡುತ್ತ ಬರ್ರಿ. ನ್ಯೂಸ್ ಫಸ್ಟ್ ಮೊದಲ ರಿಕ್ವೆಸ್ಟ್ ಕೇಳಿ ತಪ್ಪು ಸಾರಿ ಕೇಳಬೇಕ. ಇಲ್ಲ ನಿಮ್ಮ ಅಪ್ಪ ಹುಟ್ಟಿಲ್ಲ, ಈ ಹೋರಾಟ ಮುಗಿದ ಮಗನ ನಿನ್ನ ಮನೆಗೆ ಬರ್ತೇವು, ನಿನ್ನ ಆಫೀಸ್ಗೆ ಬೆಂಕಿ ಹಚ್ಚ ಹೇಳ್ತೇವೆ ಇಷ್ಟಪಡ್ತೀನಿ. ಕರ್ನಾಟಕ ರಾಜ್ಯ ರೈತ ಸಂಘ ರಾಯಬಾಗ್.
ಅಧ್ಯಕ್ಷ ಹೋಗುನ್ರಿ.